ವಿಶ್ವ hindu ಪರಿಷತ್ ಬಜರಂಗದಳ ಕರೆ ಕೊಟ್ಟಿರೋ ಉದ್ದೇಶ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ಕಾಶ್ಮೀರ, ಪಶ್ಚಿಮ ಬಂಗಾಳದಲ್ಲಿ ಬಾಂಗ್ಲಾ ನುಸುಳುಕೋರರು, ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರೇರಿತ ಮುಸಲ್ಮಾನರು ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡ್ತಿದ್ದಾರೆ. ಇಲ್ಲೆಲ್ಲ ಕಾರಣಗಳನ್ನ ಇಟ್ಕೊಂಡು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕು, ಸನಾತನ ಧರ್ಮವನ್ನು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಾಳೆ ಬಂದ್ ಕರೆ ಕೊಟ್ಟಿದ್ದೇವೆ. ಸ್ವಯಂ ಪ್ರೇರಿತ ಬಂದ್ ಕರೆ ಕೊಟ್ಟಿದ್ದೇವೆ. ನಾವು ಯಾವುದೇ ಬಲವಂತದ ಬಂದನ್ನು ಕರೆ ಕೊಟ್ಟಿಲ್ಲ. ಮತ್ತು ನಾಳೆ ಸೆಕೆಂಡ್ PUC ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಮ್ದು ಯಾವುದೇ ತೊಂದರೆ ಕೊಡೋದಿಲ್ಲ. ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುವುದು ಅಥವಾ ಅವ್ರ ಜೀವನ ಜೊತೆ ಚೆಲ್ಲಾಟ ಆಡುವುದು ವಿಶ್ವ hindu ಪರಿಷತ್ತಿನ ಕೆಲಸ ಅಲ್ಲ.
ಪೊಲೀಸ್ ಇಲಾಖೆಗಾಗಲಿ ಅವರು ಯಾವುದೇ ರೀತಿಯ ಇಂಟಿಮೇಷನ್ ಅನ್ನ ಕೊಟ್ಟಿಲ್ಲ, ಯಾವುದೇ ರೀತಿಯ ಪರ್ಮಿಷನ್ ಅನ್ನು ತೆಗೆದುಕೊಂಡಿಲ್ಲ. ಅವರಿಗೆ ನಾಳೆ ಏನು ಅವರು ಬಂದ್ ಕರೆ ಕೊಟ್ಟಿದ್ದಾರೆ ವಿದೌಟ್ ಪರ್ಮಿಷನ್, ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳಾರ್ದು ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ಮತ್ತೆ ನಮಗೆ ಏನು ಇನ್ಪುಟ್ಸ್ಗಳಿದೆ ಅಂತಕ್ಕಂಥದ್ದನ್ನ, ಮತ್ತೆ ಕಾನೂನಲ್ಲಿ ಅದ್ರ ಬಗ್ಗೆ ಏನು ಸರ್ವೋಚ್ಚ ನ್ಯಾಯಾಲಯಗಳದ್ದು ಮತ್ತೆ ಉಚ್ಚ ನ್ಯಾಯಾಲಯಗಳದ್ದು ಏನು ಜಜ್ಮೆಂಟ್ಸ್ಗಳಿದಾವೆ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ.
ವಿಶ್ವ hindu ಪರಿಷತ್ ಬಜರಂಗದಳ ಕರೆ ಕೊಟ್ಟಿರೋ ಉದ್ದೇಶ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ಕಾಶ್ಮೀರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬಾಂಗ್ಲಾ ನುಸುಳುಕೋರರು ಮತ್ತು ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರೇರಿತ ಮುಸಲ್ಮಾನರು ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡ್ತಿದ್ದಾರೆ. ಇದು ಒಂದು ಕಡೆ ಆದರೆ, ಪಕ್ಕದ Mangaluru ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತ ಅನ್ನೋದಕ್ಕೋಸ್ಕರವೇ ಅವನನ್ನು ವ್ಯವಸ್ಥಿತ ಸಂಚನ್ನು ರೂಪಿಸಿ ತುಂಬ ದಿನ ಹಿಂಬಾಲಿಸಿ ಅವರು ಕೊಂದುಹಾಕಿದ್ದಾರೆ, ಹತ್ಯೆ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಕಾರಣಗಳನ್ನ ಇಟ್ಕೊಂಡು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕು, ಸನಾತನ ಧರ್ಮವನ್ನು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಾಳೆ ಬಂದ್ ಕರೆ ಕೊಟ್ಟಿದ್ದೇವೆ. ಸ್ವಯಂ ಪ್ರೇರಿತ ಬಂದ್ ಕರೆ ಕೊಟ್ಟಿದ್ದೇವೆ. ನಾವು ಯಾವುದೇ ಬಲವಂತದ ಬಂದನ್ನು ಕರೆ ಕೊಟ್ಟಿಲ್ಲ. ಮತ್ತು ನಾಳೆ ಸೆಕೆಂಡ್ PUC ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಮ್ದು ಯಾವುದೇ ಒತ್ತಡ ಏನು ತೊಂದರೆ ಕೊಡೋದಿಲ್ಲ. ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುವುದು ಅಥವಾ ಅವ್ರ ಜೀವನ ಜೊತೆ ಚೆಲ್ಲಾಟ ಆಡುವುದು ವಿಶ್ವ hindu ಪರಿಷತ್ತಿನ ಕೆಲಸ ಅಲ್ಲ. ಹಾಗಾಗಿ ಅವರ ಭವಿಷ್ಯ ಅವರು ರೂಪಿಸಿಕೊಳ್ಳಬೇಕು, ಅವ್ರಿಗೇನು ಮಾಡೋಲ್ಲ. ಮತ್ತು ಬೇರೆ ಜಿಲ್ಲೆಗಳು ಬಂದಿಲ್ಲೋದ್ರಿಂದ ಯಾವ ಜಿಲ್ಲೆಗಳು ಬಂದು ಕರೆ ಕೊಟ್ಟಿಲ್ಲ. ಆದ್ದರಿಂದ ನಾವು ಸರ್ಕಾರಿ ಬಸ್ಸುಗಳನ್ನು ತಡೆಯೋಲ್ಲ, ಸರ್ಕಾರಿ ಕಚೇರಿಗಳಿಗೆ ನಾವು ಯಾವುದೇ ತೊಂದರೆ ಕೊಡೋಲ್ಲ, ಸರ್ಕಾರಿ ಕಚೇರಿ ಅಥವಾ ಸರ್ಕಾರಿ ಯಾವುದೇ ವಿಚಾರಕ್ಕೆ ನಾವು ತೊಂದರೆ ಕೊಡೋದಿಲ್ಲ. ಆದ್ದರಿಂದ ನಾವು ಕೇವಲ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ, ವ್ಯಾಪಾರ ಮಾಡ್ತಕ್ಕಂಥ Chikkamagaluru ಜಿಲ್ಲೆಯ ನಾಗರಿಕರು ಸಂಪೂರ್ಣ ನಿಮ್ಮ ವ್ಯಾಪಾರ ಮತ್ತು ಉದ್ಯೋಗವನ್ನು ಬಂದ್ ಮಾಡಿ ನಿಲ್ಲಿಸಿ, ಸಂಪೂರ್ಣ ವಿಶ್ವ hindu ಪರಿಷತ್ತಿನ ಕರೆಗೆ ಸ್ಪಂದಿಸಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಇಡೀ ಜಿಲ್ಲೆ ಬಂದ್ ಆಗುತ್ತೆ ಹೇಗೆ?
ಹೌದು, ಇಡೀ ಜಿಲ್ಲೆಗೆ ಬಂದು ಕರೆ ಕೊಟ್ಟಿದ್ದೇವೆ. ನಮಗೆಲ್ಲರೂ ಅವರು ಸಹಕಾರ ಕೊಡಬೇಕು.
ಈ ಬಂದ್ ಮೂಲಕ ಏನ ಹೇಳಕ್ಕೆ ಹೊರಟಿದ್ರಿ, ಏನು ಮೆಸೇಜ್ನ ಕೊಡಕ್ಕೆ ಹೊರಟಿದ್ರಿ?
ಹಿಂದೂಗಳನ್ನು ಯಾರು ಹತ್ಯೆ ಮಾಡ್ತಿದ್ದಾರೋ ನಾವು ಅದಕ್ಕೆ ಜಾಗೃತರಾಗಬೇಕು ಮತ್ತು ಸನಾತನ ಧರ್ಮವನ್ನು ರಕ್ಷಣೆ ಮಾಡಬೇಕು ಅನ್ನೋದು ನಮ್ಮ ಸಂದೇಶ ಇದೆ.
ನಮ್ಮ ಸಾರ್ವಜನಿಕರು ಮತ್ತು ವರ್ತಕರ ಅವರ ಜೊತೆ ಸಮಾಲೋಚನೆ ಮಾಡಿ ಅವರ ಒಂದು ಸಲಹೆಯನ್ನು ಕೂಡ ಪಡ್ಕೊಂಡು ಬೆಳಗ್ಗೆ 6ರಿಂದ ಮಧ್ಯಾಹ್ನ 1ರವರೆಗೆ ಬಣ್ಕಲ್ ಬಂದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ವರ್ತಕರು ಹಾಗೂ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ನೀಡುವ ಮೂಲಕ ಈ ಬಂದನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀವಿ.
ಜಿಲ್ಲೆ ಬಂದ್ ಜೊತೆಗೆ ಬಣ್ಕಲಲ್ಲಿ ಬಂದಾಗತ್ತೆ.
ಬಣ್ಕಲ್ ಬಂದ್ ಕೂಡ ನಡೀತಾ ಇದೆ.
ಇಲ್ಲಿವರೆಗೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಗಾಗಲಿ ಪೊಲೀಸ್ ಇಲಾಖೆಗಾಗಲಿ ಅವರು ಯಾವುದೇ ರೀತಿಯ ಇಂಟಿಮೇಷನನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯ ಪರ್ಮಿಷನನ್ನು ತೆಗೆದುಕೊಂಡಿಲ್ಲ. ಸೊ ಆದ್ದರಿಂದ ನಾವೇನೇ ಇವತ್ತು ನಾವೇ ಸ್ವಯಂ ಪ್ರೇರಿತವಾಗಿ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಮುಖಂಡರಿಗೆ ಕರೆ ಮಾಡಿ ಅವರಿಗೆ ಇವತ್ತು ಮಾನ್ಯ DC ಅವರ ನೇತೃತ್ವದಲ್ಲಿ ಇವತ್ತು ಒಂದು ಸಭೆಯನ್ನು ಮಾಡಿ ಅವರಿಗೆ ನಾಳೆ ಏನು ಅವರು ಬಂದ್ ಕರೆ ಕೊಟ್ಟಿದ್ದಾರೆ ವಿದೌಟ್ ಪರ್ಮಿಷನ್, ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳಾರ್ದು ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ನಮಗೇನು ಇನ್ಪುಟ್ಸ್ಗಳಿದೆ ಅಂತಕ್ಕಂಥದ್ರದನ್ನು ಮತ್ತು ಕಾನೂನಲ್ಲಿ ಅದ್ರ ಬಗ್ಗೆ ಏನು ಸರ್ವೋಚ್ಚ ನ್ಯಾಯಾಲಯಗಳದ್ದು ಮತ್ತು ಉಚ್ಚ ನ್ಯಾಯಾಲಯಗಳದ್ದು ಏನು ಜಜ್ಮೆಂಟ್ಸ್ಗಳಿದ್ದಾವೆ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ. ಸೊ ಅವರಿಗೆ ಹೇಳಿದ್ದೀವಿ, ಈಗ Mangaluru ಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟು ಮತ್ತು ಪಹಲ್ಗಾಮ್ ಇರ್ಬೋದು ಮತ್ತು ವೆಸ್ಟ್ ಬೆಂಗಾಲ್ ಆಗಿರ್ತಕ್ಕಂಥ ಇನ್ಸಿಡೆಂಟ್ಗಳ ಬಗ್ಗೆ ಅವರು ಬಂದ್ ಕರೆ ನೀಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಪಹಲ್ಗಾಮ್ ವಿಚಾರ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬಂದ್ ಇದು ಏನು protest ಗಳು ಮತ್ತು ಕ್ಯಾಂಡಲ್ ಲೈಟ್ ಮಾರ್ಚಸ್ಸು ಎಲ್ಲ ಕಮ್ಯುನಿಟಿಯಿಂದ, ಎಲ್ಲ ಪಾರ್ಟಿಗಳಿಂದ, ಎಲ್ಲ ಸೆಕ್ಷನ್ ಆಫ್ ಸೊಸೈಟಿಯಿಂದನೂ ಆಗಿದೆ ಒಂದು. ಮತ್ತು ಜೊತೆಗೆ ಈಗೇನು ಸಂಘಟನೆಗಳು ಬಂದ್ ಕರೆ ಕೊಟ್ಟಿದ್ದಾರೆ ಅವರು ಸಹಿತ protest ಗಳನ್ನು ಮಾಡಿದ್ದಾರೆ. ಇನ್ನು ವೆಸ್ಟ್ ಬೆಂಗಾಲ್ ಮತ್ತು ಪಹಲ್ಗಾಮ್ ವಿಚಾರ ಸಂಬಂಧಪಟ್ಟ ಹಾಗೆ ಮತ್ತು ಇದಕ್ಕೆ ಏನು Mangaluru ಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಾಗೂ ಸಹಿತ ಕೆಲವೊಂದು protest ನ್ನು ಮಾಡಿದ್ದಾರೆ, ತಾವು ವಿಟ್ನೆಸ್ ಮಾಡಿದ್ದೀರಿ. ಇಲ್ಲಿ ಮಾಡಿದ್ದಾರೆ, ಶೃಂಗೇರಿಯಲ್ಲಿ ಮಾಡಿದ್ದಾರೆ, ಆಲ್ದೂರಲ್ಲಿ ಮಾಡಿದ್ದಾರೆ. ಸೊ ಇದು ಎಲ್ಲ ಆಗಿದೆ. ಮತ್ತು ಅಲ್ಲಿ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಂಡಲಾಗಿದೆ, ಅಲ್ಲಿರ್ತಕ್ಕಂಥ ಆರೋಪಿಗಳನ್ನೆಲ್ಲ ಅರೆಸ್ಟ್ ಆಗಿದೆ. ಸೊ ಅಲ್ಲಿನೂ ಸಹಿತ Mangaluru ಲ್ಲಿನೂ ಸಹಿತ protest ಎಲ್ಲ ಆಗಿದೆ. ಸೊ ಈ ಸನ್ನಿವೇಶದಲ್ಲಿ ನಾವು ಈಗಿರ್ತಕ್ಕಂಥ ಒಂದು ಸೂಕ್ಷ್ಮತೆಯನ್ನು, ಸೂಕ್ಷ್ಮ ಒಂದು ಪರಿಸ್ಥಿತಿಯನ್ನು ಅವರಿಗೆ ಅರ್ಥ ಮಾಡಿಸಿದ್ದೀವಿ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಾಳೆ PUC exams ಇದೆ. PUC exams ಇರೋದ್ರಿಂದ ನಾಳೆ ಎಲ್ಲ ಡಿಸ್ಟ್ರಿಕ್ಟ್ ನಮ್ಮ ಮತ್ತು ಎಲ್ಲ ತಾಲೂಕು ಹೆಡ್ ಕ್ವಾರ್ಟರಲ್ಲಿ PUC exams ನಡೀತಾ ಇದೆ ಒಂದು. ಎರಡನೇದು, ನಾಳೆ ನಮಗೆ ನಮ್ಮ ಮಾಹಿತಿ ಪ್ರಕಾರ ಜಿಲ್ಲೆಯಾದ್ಯಂತ 8 ಪ್ಲೇಸಸ್ಗಳಲ್ಲಿ ಸಂತೆ ಇದೆ. ಸೊ ಇದು ನಾಳೆ ಸೋಮವಾರ ಇರೋದ್ರಿಂದ ನಾರ್ಮಲ್ ಆಗಿ ಏನಾಗುತ್ತೆ, ಸಾಮಾನ್ಯವಾದ ಜನರ ಒಂದು ದೈನಂದಿನ ಚಟುವಟಿಕೆಗಳಿರ್ತವೆ, ಅವರಿಗೆ ವ್ಯಾಪಾರ ಇರುತ್ತೆ. ಸೊ ಇದನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡ್ಬಿಟ್ಟು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಕಾನೂನು ಸುವ್ಯವಸ್ಥೆ, ಯಾಕಂದರೆ ಜಿಲ್ಲೆಯಾದ್ಯಂತ ಒಂದ್ಸರಿ ಕರೆ ಕೊಟ್ಟಾಗ ಅದ್ರ ಜವಾಬ್ದಾರಿಯನ್ನು ಯಾರೂ ತಗೊಳ್ಳಲ್ಲ. ಅಲ್ಲಿ ಎಲ್ಲೇ ಏನೋ ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳಾಯಿತು, ಏನೋ ಮಾಡಲಿಕ್ಕೆ ಹೋದರು ಅಂದಾಗ ಅವರು ಜವಾಬ್ದಾರಿಯನ್ನು ಯಾರೂ ತಗೊಂಡಿಲ್ಲ ಇಲ್ಲಿವರೆಗೆ. ಸೊ ಅದನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ನಾವೇನು ಮಾಡಿದ್ದೀವಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಇದಕ್ಕೆ ಏನು ಇವರೇನು ವಿದೌಟ್ ಪರ್ಮಿಷನ್ ಏನು ಬಂದಿಗೆ ಕರೆ ನೀಡಿದ್ದಾರೆ, ಅದಕ್ಕೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಂದ ಆಗಲಿ ಪೊಲೀಸ್ ಇಲಾಖೆಯಿಂದ ಆಗಲಿ ಯಾವುದೇ ರೀತಿಯ ಅವಕಾಶ ಅನುಮತಿ ಇಲ್ಲ ಅಂತೇಳಿ ನಾವು ಅವ್ರಿಗೆ ಸ್ಪಷ್ಟಪಡಿಸಿದ್ದೀವಿ. ಸೊ ಅವರು ನಮಗೆ ಸ್ವಲ್ಪ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವರು ತಾವು ಪ್ರಮುಖರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ನಾವು ಮತ್ತೆ ನಿಮಗೆ ಹೇಳ್ತೀವಿ ಅಂತಕ್ಕಂಥದ್ದು ಅವರು ಅವ್ರ ಪ್ರಮುಖರು ಅವ್ರದ್ದು ಕೆಲವೊಬ್ಬರದ್ದು ಅಭಿಪ್ರಾಯ ಅದೇ ಇದೆ. ಸೊ ಆದ್ದರಿಂದ ಅವರು ಜೊತೆ ಡಿಸ್ಕಸ್ ಮಾಡಿ ನಮಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಾವು ಆಶಾದಾಯಕವಾಗಿದ್ದೀವಿ, ಅವರು ಬಂದನ್ನು ಮಾಡಲ್ಲ.
ಮಾಡಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
Offer, offer, offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, Chikkamagaluru.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.